ಧಿಕ್ಕಾರ
ಎಂ ಎಲ್ ಎಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಎಂ ಎಲ್ ಎಗೆ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ,
ನ್ಯಾಯ ಬೇಕು, ನ್ಯಾಯ ಬೇಕು. ಎಂ ಎಲ್ ಎಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಎಂ ಎಲ್ ಎಗೆ ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು.
ಅರೆ, ಇದೇನ್ರಿ ನೀವಿಲ್ಲಿ, ಅದು ಈ ರೈತರ ಜೊತೆ? ಓಹೋ, ಮಡದಿಯ ಮುಖ ನೋಡಲು ಇಲ್ಲಿಯವರೆಗೂ ಬಂದ್ರಾ ಹೇಗೆ?
ಜಿಲ್ಲಾಧಿಕಾರಿಗಳೇ, ಇದು ಡಿ ಸಿ ಆಫೀಸ್, ಮನೆ ಅಲ್ಲ. ಇಲ್ಲಿ ನಾನು ರೈತರ ಪರವಾಗಿ, ರೈತರ ಮುಖಂಡನಾಗಿ ಇಲ್ಲಿ ನ್ಯಾಯ ಕೇಳೋದಕ್ಕೆ ಬಂದಿದ್ದೇನೆ. ನಮ್ಮ ರೈತರ ಫಲವತ್ತಾದ ಭೂಮಿಯಲ್ಲಿ ಹಾಳು ಫ್ಯಾಕ್ಟರಿ ಕಟ್ಟೋಕೆ ಬಿಟ್ಟು ಕೊಡೋದಿಲ್ಲ. ಇದಕ್ಕೆ ತಮ್ಮ ಸಹಕಾರ ಬೇಕು ಅಂತ ನಾನು ಇಲ್ಲಿ ಮನವಿ ಸಲ್ಲಿಸಲು ಬಂದಿದ್ದೇನೆ. ನೋಡಿ, ರೈತರು ಒಬ್ಬ ಒಳ್ಳೆ ಮನುಷ್ಯರು. ಆ ದುಷ್ಟ ರಾಜಕಾರಣಿಗಳ ಒತ್ತಡಕ್ಕೆ ಮಣಿದು ತಾವು ಮುಗ್ಧ ರೈತರ ಮೇಲೆ ಅನ್ಯಾಯ ಮಾಡಬಾರ್ದು ಅಂತ ನಾನು ಮನವಿ ಸಲ್ಲಿಸಲು ಬಂದಿದ್ದೇನೆ.
ತುಂಬಾ ಸಂತೋಷ. ನಾನು ಒಬ್ಬ ರೈತನ ಮಗಳೇ. ಇವರ ಕಷ್ಟ ಏನು ಅಂತ ನನಗೆ ತಿಳಿಯುತ್ತದೆ. ಖಂಡಿತ ಇವರಿಗೆ ನ್ಯಾಯ ಒದಗಿಸಿಕೊಡುವೆ. ಮನವಿ ಪತ್ರ ಕೊಡಿ. ಸರಿ, ತಾವಿನ್ನು ಹೊರಡಬಹುದು.
ನೋಡಿ ಮೇಡಮ್, ಈ ಮನ ಮನವಿ ಪತ್ರವನ್ನು ಪರಿಶೀಲಿಸಿ ತಾವು ತಮ್ಮ ನಮ್ಮ ರೈತರಿಗೆ ನ್ಯಾಯ ಕೊಟ್ಟೆ ಕೊಡ್ತೀರಿ ಅಂತ ನಾನು ತಿಳ್ಕೊಂಡಿದ್ದೇನೆ. ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು.
ಸುಧಾಮ, ಸಂದರ್ಶನಕ್ಕೆ ಬಂದವರನ್ನ ಒಳಗಡೆ ಬಿಡು.
ಓಕೆ ಮೇಡಮ್, ಯಾರ ಸಂದರ್ಶನ ಬಂದ್ರು ಒಳಗಡೆ ಬನ್ನಿ.
ನಮಸ್ಕಾರ ಜಿಲ್ಲಾಧಿಕಾರಿಗಳಾದ ರುಕ್ಮಿಣಿ ದೇವಿಯವರಿಗೆ.
ನಮಸ್ಕಾರ ಮೇಡಮ್ ಅಂದ್ರೆ ಸಾಕು, ಅದೇನದು ಹೆಸರು ಹಿಡಿದು ಕರೆಯೋದು? ಅದೆಲ್ಲ ನನಗಿಷ್ಟ ಆಗೋದಿಲ್ಲ. ನಿಮ್ಮ ಫೈಲ್ ಕೊಡಿ, ಅದೇನಂತ ನೋಡಿ ಹೇಳ್ತೀನಿ.
ಮೇಡಮ್, ನೀವು ನನ್ನ ಫ್ರೆಂಡ್ಸ್ ಜಯಪ್ರಕಾಶನ ಹೆಂಡತಿ ಎಂದು ತಿಳಿದಿರಲಿಲ್ಲ. ನೀವು ನನ್ನ ಸ್ನೇಹಿತನ ಹೆಂಡತಿ ಎಂದರೆ ತುಂಬಾ ಸಂತೋಷದ ವಿಷಯ. ಹೀಗಿರುವಾಗ ಈ ಫೈಲಲ್ಲಿರುವ ವಿಷಯ ಸ್ಟಡಿ ಮಾಡುವ ಅವಶ್ಯಕತೆ ಇಲ್ಲ. ಹಾ, ಸುಮ್ಮನೆ ಒಂದು ಸಹಿ ಮಾಡಿದ್ರೆ ಸಾಕು, ಮುಂದಿನ ವಿಷಯ ನಾನೇ ನೋಡ್ಕೋತೀನಿ. ಹಾ, ತಮಗೆ ಸಲ್ಲಿಸಬೇಕಾದ ಹಣವನ್ನು ಎಲ್ಲಿಗೆ ಸೇರ್ಬೇಕಂತ ಅಷ್ಟೇ ಹೇಳಿ ಸಾಕು.
What you mean? Nonsense! Get out from here! Mind your language! It's not a market. This is District Collector Rukmini Devi chamber. ನನ್ನ ಜಾಗಕ್ಕೆ ಬಂದು ನನಗೆ ಲಂಚ ಕೊಡೋದಕ್ಕೆ ಬರ್ತೀಯಲ್ಲ, ನಾಚಿಕೆ ಆಗೋದಿಲ್ವೇ ನಿನಗೆ? ಓಯ್ ಮಿಸ್ಟರ್, ನಾನು I A S ಓದಿ ಡಿ ಸಿ ಆಗಿದ್ದು ಸರ್ಕಾರದ ಕೆಲಸ ದೇವರ ಕೆಲಸವೆಂದು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಬೇಕು. ಅದನ್ನು ಬಿಟ್ಟು ಲಂಚಕ್ಕೆ ಆಸೆಪಟ್ಟು ಆತ್ಮ ವಂಚನೆ ಮಾಡಿಕೊಂಡು ನನ್ನ ಸ್ವಾಭಿಮಾನಕ್ಕಾಗ್ಲಿ ಗಂಡನ ಗೌರವಕ್ಕಾಗ್ಲಿ ಧಕ್ಕೆ ತರೋದಕ್ಕಲ್ಲ. The great business man ಆದ ನಮ್ಮ ಯಜಮಾನರು ಸತ್ಯಶೀಲರು, ವಿನಯವಂತರಾಗಿದ್ದು ದೇಶ ಸೇವೆಯೇ ಈಶ ಸೇವೆ ಅಂತ ನಡೆದುಕೊಂಡು ಬಂದಿದ್ದಾರೆ. ಅಂಥವರಿಗೆ ನೀನು ಹೇಗೋ ಸ್ನೇಹಿತನಾಗ್ತೀಯಾ? ಹೊರಟೋಗು ಇಲ್ಲಿಂದ.
ರುಕ್ಮಿಣಿ ದೇವಿ, ತುಂಬಾ ಅವಮಾನ ಮಾಡ್ತಾ ಇದೀಯ. ನಾನು ಯಾರು ಗೊತ್ತೇ? ತ್ರಿಕಾಲ, ಎಂ ಎಲ್ ಎ ತ್ರಿಕಾಲ. ಹಳ್ಳಿಯಿಂದ ದಿಲ್ಲಿವರೆಗೂ ನನ್ನ ಹೆಸರು ರಾರಾಜಿಸುತ್ತದೆ. ಸಿ ಎಂ ಇಂದ ಪಿ ಎಂ ವರೆಗೂ ಎಲ್ಲರೂ ನನ್ನ ಹೇಳ್ತಾರೆ. ಸುಮ್ಮನೆ ರಿಸ್ಕ್ ತೆಗೆದುಕೋಬೇಡ ಹೇಳ್ತಾ ಇದ್ದೀನಿ. ನನ್ನ ಫೈಲಿಗೆ ಸಹಿ ಹಾಕಿ ಕೈ ತೊಳೆದುಕೋ, ಅದು ನಿನಗೆ ಒಳಿತು. ಇಲ್ಲದಿದ್ರೆ ನಿನ್ನ ನೌಕರಿ ಕಳೀತು.
ಏನೋ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ? ಓಯ್ ಮಿಸ್ಟರ್ ಎಂ ಎಲ್ ಎ ತ್ರಿಕಾಲ್, ಅಷ್ಟು ಶಕ್ತಿ ನಿನ್ನಲ್ಲಿದ್ರೆ ನನ್ನನ್ನ ಹಿಂದೆ ಇಲ್ಲೇ ಈಗ್ಲೇ ಕೆಲಸದಿಂದ ಕಿತ್ತಾಕು ನೋಡೋಣ.
ಹಾ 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 ಅಂತ ಮುಟ್ಟಾಳ ರಾಜಕಾರಣಿ ನಾನಲ್ಲ ರುಕ್ಮಿಣಿ ದೇವಿ. ನಿನ್ನಂತ ಸೊಕ್ಕಿನ ಹುಲಿಯನ್ನು ಅಧಿಕಾರದಿಂದ ಕಿತ್ತಿ ಹಾಕಿದರೆ ಹೇಗೆ? ಈಗ ನಾನು ಬರೀ M L A, but next week cabinet minister ಆಗಿ ಪ್ರಮಾಣ ವಚನ ಸ್ವೀಕರಿಸುತ್ತೇನೆ. ಆಗ ಹೇಳುವೆ ಬುದ್ಧಿವಂತ ರಾಜಕಾರಣಿಯ ಮುತ್ತೈದೆಯ ಕಾರ್ಯವೈಖರಣೆ. ನೀನಾಗುವ ತೊಂದರೆಯಿಂದ ಪಾರಾಗಬೇಕಾದ್ರೆ ಅದಕ್ಕಿರುವುದು ಒಂದೇ ಒಂದು ಮಾರ್ಗ. ಸುಮ್ಮನೆ ಫೈಲಿಗೆ ಸಹಿ ಹಾಕಿ ಕೈ ತೊಳೆದುಕೋ. ಅದರ ಪ್ರತಿಫಲವಾಗಿ ಹೆಚ್ಚಿನ ಅಧಿಕಾರವನ್ನು ಪಡೆಯುವೆ. ಹಾ, ನೀ ಕೇಳುವ ಜಿಲ್ಲೆಯಲ್ಲಿ ಉನ್ನತ ಅಧಿಕಾರಿಯಾಗಿ ಮೆರೆಯುವೆ. ಏನಂತೀರಾ ಡಿ ಸಿ ಅವರೇ?
You shut up! Nonsense. ಇದು ಡಿ ಸಿ ಆಫೀಸ್, ನಾಟಕ ಕಂಪನಿ ಅಲ್ಲ. ರಾಜಕೀಯ ಹೆಸರಿನಲ್ಲಿ ಸೋಗಾಕಿಕೊಂಡು ಜನರಿಗೆ ಮೋಸ ಮಾಡಿ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಸರ್ಕಾರದ ಖಜಾನೆಯನ್ನು ಕೊಳ್ಳೆ ಹೊಡೆಯುತ್ತಿರುವ ಕಳ್ಳ ಖದೀಮರು ನೀವು. ಇನ್ನೂ ನನ್ನ ಮಾತು ಮುಗಿದಿಲ್ಲ. ವೇದಿಕೆಯ ಮೇಲೆ ನಿಂತು ಮಾರುತ್ತ ಭಾಷಣ ಬಿಗಿದು ಜನರ ಕಣ್ಣಿಗೆ ಮಣ್ಣೆರಚುತ್ತಿರುವ ನಿಮ್ಮಂತ ಪುಂಡ ಪೋಖರಿಗಳ ಮಾತನ್ನ ನಂಬಿ ತಮ್ಮ ಅಮೂಲ್ಯವಾದ ಮತವನ್ನು ನಿಮಗೆ ನೀಡಿ ನಿಮ್ಮನ್ನು ಅಧಿಕಾರದ ಗದ್ದುಗೆಯ ಮೇಲೆ ಕೂಡಿಸುತ್ತಾರೆ ನಮ್ಮ ರೈತಾಪಿ ಜನ. ಕೃಷಿಯಲ್ಲಿ ನಂಬಿ ಬದುಕುತ್ತಿರುವ ರೈತರಿಗೆ ನಿಮ್ಮಿಂದ ಸಿಕ್ಕಿದ್ದಾದ್ರೂ ಏನು? ಸಾಲದ ಶೂಲಕ್ಕೆ ಸಿಕ್ಕು ಪ್ರತಿನಿತ್ಯ ಉಪವಾಸ ವನವಾಸ ಬೀಳ್ತಾ ಇದ್ದಾರೆ. ಅಷ್ಟು ಸಾಲದು ಅಂತ ನಂಬಿದ ಹೆಂಡತಿ ಮಕ್ಕಳನ್ನ ನಿರ್ಗತಿಕರನ್ನಾಗಿ ಮಾಡಿ ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಇದಕ್ಕೆಲ್ಲ ನಿಮ್ಮಂತ ರಾಜಕಾರಣಿಗಳೇ ಹೊಣೆ. ನಿಮ್ಮಂತ ಮೋಸಗಾರರ ಬಲೆಯಿಂದ ದೇಶದ ಮಹಾಶಕ್ತಿಯಾದ ರೈತರನ್ನ ಕಾಪಾಡುವುದೇ ನನ್ನ ಗುರಿ.
Good, very good. ದೇಶದ ರೈತರ ಬಗ್ಗೆ ತುಂಬಾ ತಿಳಿದುಕೊಂಡಿದ್ದೀರಿ ಮೇಡಮ್. ಒಂದು ಕೆಲಸ ಮಾಡಿ ಮೇಡಮ್, ನೀವು ಬಂದು ನಮ್ಮ ಪಕ್ಷಕ್ಕೆ ಸೇರ್ಕೊಂಡ್ಬಿಡಿ. ಹಾ, ಈ ಡಿ ಸಿ ಹುದ್ದೆಯಲ್ಲಿ ಇದ್ದಿಟ್ಟುಕೊಂಡು ಸಾವಿರ ಪಟ್ಟು ಹಣ ಗಳಿಸೋದಕ್ಕಿಂತ
ಬೆಂಕಿ ಹಚ್ಚೋ ನಿನ್ನ ಮೋಸದ ಹಣಕ್ಕೆ. ಓಯ್ ಮಿಸ್ಟರ್, ಯಾರ ಮುಂದೆ ಹೇಳುತ್ತಿರುವೆ ಹಣದ ಬಗ್ಗೆ? ಕೋಟ್ಯಾಧಿಪತಿ ಕುಬೇರನೇ ನನ್ನ ಗಂಡನಿರುವಾಗ ನನಗ ಹಣದ ಆಸೆ ತೋರಿಸ್ತೀಯಾ? ನನ್ನದೇನಿದ್ರು ನಿಸ್ವಾರ್ಥ ಸೇವೆ, ಪ್ರಾಮಾಣಿಕ ಬದುಕು. ದೇಶದ ಬೆನ್ನೆಲುಬಾದ ರೈತರಿಗೆ ಬೆಂಗಾವಲಾಗಿ ನಾನಿರುವಾಗ ಅದು ಹೇಗೆ ಫ್ಯಾಕ್ಟರಿ ಕಟ್ತೀಯ ಅಂತ ನಾನು ನೋಡೇ ಬಿಡ್ತೀನಿ.
ಹಾ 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 ಸ್ವಲ್ಪ ತಾಳು ರುಕ್ಮಿಣಿ ದೇವಿ. ನಾನೆಂದು ಕುರಿ ಕೇಳಿ ಮಸ ಎಳೆಯುವುದಿಲ್ಲ. ಈಗಾಗಲೇ ಕೋಟ್ಯಾನು ಕೋಟಿ ಹಣವನ್ನು ಈ ಪ್ರಾಜೆಕ್ಟ್ ಮೇಲೆ ಸುರಿದಿರುವೆ. ಅಂದ ಹಾಗೆ ಅದನ್ನು ಹಾಗೆ ಬಿಡಲು ನಾನು ದಡ್ಡನಲ್ಲ. ನನ್ನ ಫ್ಯಾಕ್ಟರಿ ಕೆಲಸವನ್ನು ನಿನ್ನ ಕಣ್ಣೆದುರಿಗೆ ರಾಜ ರೋಷವಾಗಿ ಪ್ರಾರಂಭಿಸು. ನೋಡ್ತಾ ಇರು, ಬರ್ತೀನಿ. ಡಿ ಸಿ ರುಕ್ಮಿಣಿ ದೇವಿಯವರೇ, ನಾನು ಸಚಿವನಾದ ಮೇಲೆ ನೀನು ನನ್ನ ಹತ್ತಿರವೇ ಕೆಲಸ ಮಾಡ್ತೀಯ, ಅದು ನನ್ನ ಕೈ ಕೆಳಗೆ. It's my challenge. Wait and see. What? ಏ ಗೋಪಾಲ, ನಡೆಯೋ.
ಹ, ಹೋಗು ಹೋಗು. ನನ್ನ ಅನುಮತಿ ಇಲ್ಲದೆ ಅದು ಹೇಗೆ ಫ್ಯಾಕ್ಟರಿ ಕಟ್ಟಲು ಶುರು ಮಾಡ್ತೀಯಾ ಅಂತ ನಾನು ನೋಡೇ ಬಿಡ್ತೀನಿ. ಸುಧಾಮ, ಗಾಡಿ ತೆಗಿ, ವಿಸಿಟಿಗೆ ಹೋಗ್ಬೇಕು.
ಓಕೆ, ಬನ್ನಿ ಮೇಡಮ್.